ಸರ್, ಇಲ್ಲಿ ಬಂದಿರೋ ಪ್ರೆಸ್ ಅವರಿಗೆ, ಮೀಡಿಯಾದವರಿಗೆ, ನಮ್ಮ ಸೀನಿಯರ್ ಆರ್ಟಿಸ್ಟ್ಗೆ, ಸ್ಪೆಷಲ್ ಗೆಸ್ಟ್ ವಸಿಷ್ಠ ಸರ್ಗೆ ಎಲ್ರಿಗೂ ನಮಸ್ಕಾರ. Sir, I'm a big fan of your voice, sir. ನಿಮ್ಮಂಥ ವಾಯ್ಸ್ ನಮ್ಗೆ ಏನಕ್ಕಿಲ್ಲ ಅಂತ ಆಗೋಕೆ ತಿಳ್ಕೊಳ್ತಾ ಇದ್ರೆ ನಮಗೂ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಬೇಸ್ ವಾಯ್ಸ್ ಅಂತ. Sir, thank you so much, sir. Kalave Mosagara ಇದೊಂದು ಡ್ರೀಮ್. ಲೇಟ್ ಆಯಿತು ಸಿನಿಮಾ ಬರೋದು, ನಾನು ಒಪ್ಕೊಳ್ತೀನಿ. But lot of struggle ಬಿಟ್ಟರೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಇವತ್ತೊಂದು ಗುಡ್ ನ್ಯೂಸ್, ಒಂದು ಸಿನಿಮಾ ನಮ್ಮದು ಇದೇ ಮಂತ್ 20th release ಆಗ್ತಾ ಇದೆ. ಸೊ ಇವತ್ತಂತ ಸೆಲೆಬ್ರೇಟ್ ಮಾಡೋ ಸಿನಿಮಾ. ಯಾವುದೇ ಒಬ್ಬ ಹೊಸ ಹೀರೋಗಾಗಿರಲಿ, ಡೈರೆಕ್ಟರ್ ಆಗಿರಲಿ, ಅವ್ರ ಮೊದಲನೇ ಸಿನಿಮಾ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಈ ಸಿನಿಮಾ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ಫಸ್ಟ್ ಆಫ್ all ನಾನು ಸ್ಪೆಷಲ್ thanks ಹೇಳಬೇಕಾಯ್ತು ಫಸ್ಟ್ ನನ್ನ ಟೀಮಿಗೆ, ನನ್ನ ಜೊತೆ ಟ್ರಾವೆಲ್ ಆಗಿರೋ ಪ್ರತಿಯೊಬ್ಬ ಹೀರೋ ಭರತ್ ಸಾಗರ್, ಹೀರೋಯಿನ್ ಯಶಸ್ವಿನಿ, ಶಂಕರ್ ಮೂರ್ತಿ ಅವರು, ಕುರಿ ಪ್ರತಾಪ್ ಅವರು, ವಿಜಯ್ ಚಂದ್ರ ಅವರು, BankJanardhan ಸರ್, ದಿಲೀಪ್, ಮುರಳಿ, ನಮ್ಮ ಮುರಳಿ ಸರ್, ಸುಮಾರು ಜನ ಇದ್ದಾರೆ. ಅವರೆಲ್ಲರ ಸಿನಿಮಾಗೆ ಟ್ರಾವೆಲ್ ಆಗಿಬಿಟ್ಟು ಸ್ಟಾರ್ಟಿಂಗಿಂದ ನಂಗೆ ಸಪೋರ್ಟ್ ಮಾಡ್ಕೊಂಬಂದು ಇಲ್ಲಿ ತನಕ ನಾವು ರೀಚ್ ಆಗಿದ್ದೇವೆ ಅಂದರೆ it's completely a team work. ಹಾಗಾಗ್ಬಿಟ್ಟು special thanks to my team. And ಈ ಸಿನಿಮಾದಲ್ಲಿ ಕ್ಯಾಮರಾಮನ್ ಬಂದು ನನ್ನ ಫ್ರೆಂಡ್ ಕ್ರಾಂತಿ ಕುಮಾರ್ ಅಂತ, ಅವ್ರು ಬರಬೇಕಾಗಿತ್ತು, ಬಟ್ ಹೈದ್ರಾಬಾದ್ ಶೂಟಲ್ಲಿದ್ದಾರೆ, ಬರ್ಲಿಕ್ಕಾಗಿಲ್ಲ. ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ಕೆ ಲೋಕೇಶ್ ಅವರು ಅದ್ಭುತವಾದ ಒಂದು 5 ಸಾಂಗ್ ಕೊಟ್ಟಿದ್ದಾರೆ. ಹಾಗೆ ಮ್ಯೂಸಿಕ್ ಪ್ರೊಡ್ಯೂಸರ್ ಬಂದು ಸಂಜೀವ್ ಥಾಮಸ್ ಅವರು. ಈ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಎಲ್ಲ ಅವರೇ ಮಾಡಿರೋದು. ನಾಳೆ ನೀವು ಸಿನಿಮಾ ನೋಡಬೇಕಾದ್ರೆ ಥಿಯೇಟ್ರಲ್ಲಿ ನಿಮ್ಗೆ ಅನಿಸುತ್ತೆ, ಪ್ರತಿ ಸೀನ್ ನಿಮಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. Because ಒಂದು complete screen play based movie ಆಗಿರೋದಕ್ಕೋಸ್ಕರ ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, it's re recording ಆಗಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ ಈ ಮೂವಿಯಲ್ಲಿ. ಸೊ ಅವರಿಬ್ಬರಿಗೂ ಸ್ಪೆಷಲ್ thanks. ಹಾಗೆ ಈ ಸಿನಿಮಾದಲ್ಲಿ ಸಂಚಿತ್ ಹೆಗಡೆ ಅವರು ವಾಯ್ಸ್ ಕೊಟ್ಟಿದ್ದಾರೆ, ಆ್ಯಂಥೋನಿ ದಾಸನ್ ಅವರು ಹಾಡಿದ್ದಾರೆ, ಅನುರಾಧ ಭಟ್ ಅವರು ಹಾಡಿದ್ದಾರೆ. ಸೊ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಸಾಕಷ್ಟು thriller Manju master, Danny master fight choreography ಮಾಡಿದ್ದಾರೆ. ಸೊ ಒಂದು ಹೇಳಬೇಕನ್ನೋದು ಹೀರೋ ಡೈರೆಕ್ಟರ್ ಬಂದುಬಿಟ್ಟು ನ್ಯೂ ಕಮರ್ಸ್ ಆಗಿರ್ಬೋದು, ಬಟ್ ನಮ್ಮ ಬೆನ್ ಹಿಂದೆ ಎಲ್ಲ ಸೀನಿಯರ್ಸ್ ಇದ್ದಾರೆ. ಸೊ ಅವ್ರ ಸಪೋರ್ಟ್, ಅವ್ರ ಗೈಡೆನ್ಸಿಂದ ಈ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ನಾನು ಹೇಳೋದಷ್ಟೇ, ನಿಮ್ಮನ್ನ ಯಾರು ಥಿಯೇಟ್ರಲ್ಲಿ ಬೋರ್ಲಾರ್ದು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಗೆ ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಎಲ್ಲಿ ನಿಮ್ಗೆ ರಿವೀಲ್ ಆಗಲ್ಲ. Because ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದು 5 ಮಿನಿಟ್ಸ್ ಬೋರ್ ಆಗ್ತಾ ಇದ್ದಂಗೆ ಥಿಯೇಟ್ರಲ್ಲಿ ಎದ್ದೋಗ್ಬಿಡ್ತಾರೆ, ಸಾಂಗ್ಸ್ ಎಲ್ಲ ಓಪನ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೊ ಹಾಗಾಗ್ಲಾರಂಗೆ ಪ್ರತಿಯೊಬ್ಬ ಆಡಿಯನ್ಸ್ನ ಒಂದು ಎಂಗೇಜ್ ಮಾಡಿ ಇಟ್ಕೊಂಡು ಕೊನೆ ತನಕ ಏನಾಗುತ್ತೆ ಅಂಬುದೇ ಈ ಸಿನಿಮಾ. ಸೊ ಟೈಮ್ ಕಾಲವೇ ಮೋಸಗಾರ ಅಂತ ಇದ್ದಂಗೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಏನಿದು, ಓ ಕಾಲ ಅಂದರೆ ಟೈಮಿಗೆ ಸಂಬಂಧಪಟ್ಟಿದ್ದಂತ. ಈ ಸಿನಿಮಾದಲ್ಲಿ ಕೂಡ ಅಷ್ಟೇ, ಒಂದು hero, heroine, in other characters ಅವ್ರ ಲೈಫಲ್ಲಿ ಏನು ಅಂದ್ಕೊಂಡಿರ್ತಾರೆ, ಟೈಮ್ ಯಾವ ಥರ ಅವ್ರ ಜೊತೆ ಆಟ ಆಡುತ್ತೆ, ಕೊನೆಗೆ ಆ ಟೈಮ್ ಗೆಲ್ಲುತ್ತಾ ಇವ್ರು ಗೆಲ್ತಾರ, ಏನಾಗುತ್ತೆ ಅಂಬುದೇ ಕಾಲವೇ ಮೋಸಗಾರ. ಇದೇ ತಿಂಗಳ ಜೂನ್ 20 ರಾಜ್ಯಾದ್ಯಂತ ರಿಲೀಸ್ ಆಗ್ತಾಯಿದೆ. ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಈ ಸಿನಿಮಾನ ಗೆಲ್ಸ್ಕೊಡಿ. Thank you.